ನಮಸ್ಕಾರ. ಹಣದ ಭವಿಷ್ಯ ಅಂದ್ರೆ ಹೇಗಿರ್ಬೋದು ಅಂತ ಎಂದಾದ್ರೂ ಯೋಚನೆ ಮಾಡಿದ್ದೀರಾ? ಬನ್ನಿ, ಇವತ್ತು ನಾವು Bitcoin ಅನ್ನೋ ಒಂದು ಕ್ರಾಂತಿಕಾರಕ ಡಿಜಿಟಲ್ ಕರೆನ್ಸಿಯ ಜಗತ್ತಿನೊಳಗೆ ಹೋಗೋಣ. ಇದು ಹೇಗೆ ಕೆಲಸ ಮಾಡುತ್ತೆ ಮತ್ತು ಇದು ಯಾಕೆ ಎಷ್ಟು ಮುಖ್ಯ ಅನ್ನೋದನ್ನ ತುಂಬಾ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ಸರಿ, ನಮ್ಮ ಇವತ್ತಿನ ಪಯಣ ಹೀಗಿದೆ. ಮೊದಲು ಇವತ್ತಿನ ಹಣಕಾಸು ವ್ಯವಸ್ಥೆಯಲ್ಲಿರೋ ಸಮಸ್ಯೆಗಳಿಂದ ಶುರು ಮಾಡಿ Bitcoin ಅದಕ್ಕೆ ಹೇಗೆ ಉತ್ತರ ಕೊಡುತ್ತೆ ಅಂತ ನೋಡ್ತೀವಿ. ಆಮೇಲೆ ಅದರ ಹಿಂದಿರೋ ತಂತ್ರಜ್ಞಾನವನ್ನ ಅರ್ಥ ಮಾಡಿಕೊಂಡು ಕೊನೆಗೆ ಅದರ ಭವಿಷ್ಯ ಹೇಗಿರ್ಬೋದು ಅಂತ ಒಂದು ನೋಟ ಹರಿಸೋಣ.
ಮೊದಲಿಗೆ ನಾವೆಲ್ಲರೂ ಪ್ರತಿದಿನ ಬಳಸೋ ಹಣಕಾಸು ವ್ಯವಸ್ಥೆ ಬಗ್ಗೆ ಮಾತಾಡೋಣ. ಯಾಕೆ ಕೆಲವೊಮ್ಮೆ ಇದು ಇಷ್ಟು ನಿಧಾನ, ಇಷ್ಟು ದುಬಾರಿ ಅನ್ಸುತ್ತೆ ಅಲ್ವಾ? ಇದೇ ರೀತಿಯ ಪ್ರಶ್ನೆಗಳೇ ಬಿಟ್ಕಾಯಿನ್ನಂತಹ ಒಂದು ಆವಿಷ್ಕಾರಕ್ಕೆ ದಾರಿ ಮಾಡ್ಕೊಟ್ಟಿದ್ದು. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಬೇರೆ ದೇಶದಲ್ಲಿರೋ ನಮ್ಮವರಿಗೆ ಕಷ್ಟಪಟ್ಟು ದುಡ್ದ ಹಣವನ್ನ ಕಳಿಸ್ಬೇಕು. ಆದರೆ ಆ ಹಣ ಅಲ್ಲಿಗೆ ತಲುಪೋಕೆ ದಿನಗಟ್ಲೆ ಸಮಯ ಬೇಕು. ಅಷ್ಟೇ ಅಲ್ಲ, ಮಧ್ಯದಲ್ಲಿ ದೊಡ್ಡ ಫೀಸ್ ಕೂಡ ಕಟ್ಟಾಗತ್ತೆ. ಇದು ಸರಿನಾ? ಇದು ನಮ್ಮ ಇವತ್ತಿನ ವ್ಯವಸ್ಥೆಯ ಒಂದು ದೊಡ್ಡ ಸವಾಲು.
ಇಲ್ಲಿ ನೋಡಿ, ವ್ಯತ್ಯಾಸ ಎಷ್ಟಿದೆ ಅಂತ ಸ್ಪಷ್ಟವಾಗಿ ಕಾಣಿಸುತ್ತೆ. ಒಂದ್ ಕಡೆ ನಮ್ಮ ಸಾಂಪ್ರದಾಯಿಕ ಬ್ಯಾಂಕ್ಗಳು ದಿನಗಟ್ಲೆ ಸಮಯ ಹಾಗೂ ಸಾವಿರಾರು ರೂಪಾಯಿ ಫೀಸ್ ತಗೊಳ್ತವೆ. ಇನ್ನೊಂದು ಕಡೆ Bitcoin ಕೇವಲ 10 ನಿಮಿಷ, ಆ ಶುಲ್ಕ ಒಂದು ಕಾಫಿ ಕುಡ್ದಷ್ಟು ಆಗಲ್ಲ. ಇದು ಸಣ್ಣ ಬದಲಾವಣೆ ಅಲ್ಲ, ಇದೊಂದು ಕ್ರಾಂತಿನೇ ಸರಿ.
ಹಾಗಾದ್ರೆ ಈ ಎಲ್ಲಾ ಸಮಸ್ಯೆಗಳಿಗೆ ಒಂದು ಉತ್ತಮ ಪರಿಹಾರ ಇಲ್ವಾ? ಖಂಡಿತ ಇದೆ. ಅದೇ Bitcoin. ಹಣದ ಬಗ್ಗೆ ನಾವು ಯೋಚಿಸೋ ರೀತಿಯನ್ನೇ ಬುಡಮೇಲು ಮಾಡೋ ಶಕ್ತಿ ಇದಕ್ಕಿದೆ. ಸರಳವಾಗಿ ಹೇಳ್ಬೇಕು ಅಂದ್ರೆ Bitcoin ಅಂದ್ರೆ ಡಿಜಿಟಲ್ ಹಣ. ಆದ್ರೆ ಇದನ್ನ ಯಾವ ಬ್ಯಾಂಕ್ ಅಥವಾ ಸರ್ಕಾರನೂ ಕಂಟ್ರೋಲ್ ಮಾಡಲ್ಲ. ಇದನ್ನ 2009ರಲ್ಲಿ ಸತೋಶಿ ನಕಾಮೋಟೋ ಅನ್ನೋ ಒಬ್ಬ ನಿಗೂಢ ವ್ಯಕ್ತಿ ಅಥವಾ ಗುಂಪು ಸೃಷ್ಟಿಸಿದ್ದು. ಆ ವ್ಯಕ್ತಿ ಯಾರು ಅನ್ನೋದು ಇವತ್ತಿಗೂ ಒಂದು ದೊಡ್ಡ ರಹಸ್ಯ.
ಈ ಒಂದು ವಾಕ್ಯದಲ್ಲೇ ಎಲ್ಲವೂ ಇದೆ ನೋಡಿ. ಸತೋಶಿಯ ಉದ್ದೇಶ ತುಂಬಾ ಸ್ಪಷ್ಟವಾಗಿತ್ತು. ಮಧ್ಯವರ್ತಿಗಳನ್ನ, ಅಂದ್ರೆ ಬ್ಯಾಂಕ್ಗಳನ್ನ ವ್ಯವಹಾರದಿಂದ ಹೊರಗಿಡೋದು. ದುಡ್ಡು ನೇರವಾಗಿ ಒಬ್ರಿಂದ ಇನ್ನೊಬ್ರಿಗೆ ಹೋಗ್ಬೇಕು, ಯಾವುದೇ ಅಡೆತಡೆ ಇಲ್ಲದೆ, ಯಾರ ಅನುಮತಿಯೂ ಇಲ್ಲದೆ, ಅಷ್ಟೇ. ಆದ್ರೆ ಬ್ಯಾಂಕ್ಗಳೇ ಇಲ್ಲ ಅಂದ್ರೆ ನಮ್ಮ ವ್ಯವಹಾರ ಸುರಕ್ಷಿತ ಅಂತ ನಂಬೋದು ಹೇಗೆ? ಎಲ್ಲವೂ ಹೇಗೆ ನಡೆಯುತ್ತೆ? ಇಲ್ಲೇ ನೋಡಿ, ಬ್ಲಾಕ್ ಚೈನ್ ಅನ್ನೋ ಒಂದು ಅದ್ಭುತ ತಂತ್ರಜ್ಞಾನ ಎಂಟ್ರಿ ಕೊಡೋದು. ಬನ್ನಿ, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ.
ಬ್ಲಾಕ್ ಚೈನ್ ಅಂದ್ರೆ ಅದೊಂದು ಡಿಜಿಟಲ್ ಖಾತಾ ಬುಕ್ ಅಂದ್ಕೊಳ್ಳಿ. ಆದ್ರೆ ಈ ಪುಸ್ತಕದ ಒಂದೇ ಒಂದು ಕಾಪಿ ಇರಲ್ಲ. ಬದಲಿಗೆ ಅದರ ಸಾವಿರಾರು ಕಾಪಿಗಳು ಪ್ರಪಂಚದಾದ್ಯಂತ ಇರೋ ಕಂಪ್ಯೂಟರ್ಗಳಲ್ಲಿ ಹಂಚೋಗಿರುತ್ತೆ. ಯಾರಾದ್ರೂ ಒಂದು ಕಾಪಿಯಲ್ಲಿ ಮೋಸ ಮಾಡೋಕ್ ಹೋದ್ರೆ ಉಳಿದ ಸಾವಿರಾರು ಕಾಪಿಗಳು ಏ, ಇದು ತಪ್ಪು ಅಂತ ಹೇಳ್ಬಿಡುತ್ತೆ. ಅದಕ್ಕೆ ಇದನ್ನ ಹ್ಯಾಕ್ ಮಾಡೋದು ಬಹುತೇಕ ಅಸಾಧ್ಯ.
ಹಾಗಿದ್ರೆ ಒಂದು ಟ್ರಾನ್ಸಾಕ್ಷನ್ ನಡೆಯೋದು ಹೇಗೆ? ನೋಡಿ, ನಾಲ್ಕೇ ಸ್ಟೆಪ್ಸ್. ಮೊದಲು ಹಣ ಕಳ್ಸೋಕೆ ರಿಕ್ವೆಸ್ಟ್ ಮಾಡ್ತೀವಿ. ಎರಡನೇದು, ನೆಟ್ವರ್ಕ್ ಅದನ್ನ ಹೌದು, ಸರಿಯಿದೆ ಅಂತ ಪರಿಶೀಲಿಸುತ್ತೆ. ಮೂರನೇದು, ಮೈನರ್ಸ್ ಅಂತ ಕರೆಯೋ ಶಕ್ತಿಶಾಲಿ ಕಂಪ್ಯೂಟರ್ಗಳು ಒಂದು ಗಣಿತದ ಪಜಲ್ ಬಿಡಿಸಿ ಅದನ್ನ ಭದ್ರಪಡಿಸುತ್ತೆ. ಕೊನೆಗೆ ಆ ವ್ಯವಹಾರವನ್ನ ಬ್ಲಾಕ್ ಚೈನ್ಗೆ ಶಾಶ್ವತವಾಗಿ ಸೇರಿಸ್ಬಿಡ್ಲಾಗತ್ತೆ.
ಇದೇ ನೋಡಿ ಬಿಟ್ಕಾಯಿನ್ನ ಅಸಲಿ ಪವರ್. ಇಲ್ಲಿ ನಂಬಿಕೆ ಇರೋದು ಯಾವುದೋ ಬ್ಯಾಂಕ್ ಮೇಲಲ್ಲ, ಬದಲಿಗೆ ಗಟ್ಟಿಯಾದ, ಬದಲಾಯಿಸಲಾಗದ ಗಣಿತದ ಮೇಲೆ. ಅಂದ್ರೆ ನಾವು ಸಂಸ್ಥೆಗಳನ್ನ ನಂಬೋ ಬದಲು ಕೋಡನ್ನ ನಂಬ್ತಾ ಇದ್ದೀವಿ.
ಸರಿ, ಟೆಕ್ನಾಲಜಿ ಬಗ್ಗೆ ಮಾತಾಡಿದ್ದು ಆಯ್ತು. ಈಗ ಕೆಲವು ನಂಬರ್ಗಳನ್ನ ನೋಡೋಣ. ಇದರ ನಿಜವಾದ ಗಾತ್ರ ಎಷ್ಟಿದೆ ಅಂತ ಗೊತ್ತಾದ್ರೆ ಖಂಡಿತ ಆಶ್ಚರ್ಯ ಆಗುತ್ತೆ.
$2 ಟ್ರಿಲಿಯನ್ ಹೆಚ್ಚು. ಅಬ್ಬಾ, ಎಷ್ಟೊಂದು ದೊಡ್ಡ ಮೊತ್ತ ಅಲ್ವಾ? ಇದು ಜಗತ್ತಿನ ಅತಿದೊಡ್ಡ ಕಂಪನಿಗಳ ಮೌಲ್ಯಕ್ಕಿಂತಾನೂ ಜಾಸ್ತಿ. ಅಂದ್ರೆ ಇದು ಕೇವಲ ಒಂದು ಆಟಿಕೆ ಅಲ್ಲ, ಇದೊಂದು ಗಂಭೀರವಾದ ಜಾಗತಿಕ ಆಸ್ತಿ. ಅಷ್ಟೇ ಅಲ್ಲ, ಇದು ಸುಮ್ನೆ ಕೂತಿಲ್ಲ. ಪ್ರತಿದಿನ ನೂರಾರು ಬಿಲಿಯನ್ ಡಾಲರ್ಗಳಷ್ಟು ಬಿಟ್ಕಾಯಿನ್ ಖರೀದಿ ಮಾರಾಟ ಆಗುತ್ತೆ. ಇದೊಂದು ಸದಾ ಚಟುವಟಿಕೆಯಿಂದ ಕೂಡಿರುವ ಜೀವಂತ ಜಾಗತಿಕ ಮಾರುಕಟ್ಟೆ.
ಇಲ್ ನೋಡಿ, ಇದೇ ಅಲ್ವಾ ಅತ್ಯಂತ ಇಂಟ್ರೆಸ್ಟಿಂಗ್ ಭಾಗ? ಚಿನ್ನ ಹೇಗೆ ಸೀಮಿತವಾಗಿದೆಯೋ ಹಾಗೆ ಬಿಟ್ಕಾಯಿನ್ ಕೂಡ. ಒಟ್ಟು ಇರೋದೇ 21 ಮಿಲಿಯನ್ ಅಷ್ಟೇ. ಅದಕ್ಕಿಂತ ಒಂದು ಹೆಚ್ಚಿಗೆ ಸೃಷ್ಟಿ ಮಾಡೋಕಾಗಲ್ಲ. ಇದೇ ಕಾರಣಕ್ಕೆ ಇದನ್ನ ಡಿಜಿಟಲ್ ಗೋಲ್ಡ್ ಅಂತ ಕರೆಯೋದು.
ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಬಿಟ್ಕಾಯಿನ್ ಕೇವಲ ಒಂದು ಆರಂಭ ಅಷ್ಟೇ. ಅದು ಇಡೀ ಆರ್ಥಿಕ ಜಗತ್ತಿಗೆ ಒಂದು ಹೊಸ ಬಾಗಿಲನ್ನೇ ತೆರೆದಿದೆ.
ಬಿಟ್ಕಾಯಿನ್ ಒಂದು ಬೀಜ ಹಾಕಿದ ಹಾಗೆ ಅದರಿಂದ ಇವತ್ತು ಒಂದು ದೊಡ್ಡ ಕ್ರಿಪ್ಟೋ ಕಾಡೇ ಬೆಳೆದಿದೆ. ಈಗ ಸಾವಿರಾರು ಬೇರೆ ಬೇರೆ ಕ್ರಿಪ್ಟೋ ಕರೆನ್ಸಿಗಳಿವೆ. ಎಥೀರಿಯಂ ಸ್ಮಾರ್ಟ್ ಕಾಂಟ್ರಾಕ್ಟ್ಸ್ಗಳಿಗೆ ಫೇಮಸ್ ಆದ್ರೆ, ಸೊಲಾನಾ ಸೂಪರ್ ಫಾಸ್ಟ್ ಪೇಮೆಂಟ್ಸ್ಗಳಿಗೆ ಹೆಸರುವಾಸಿ. ಪ್ರತಿಯೊಂದು ಒಂದೊಂದು ನಿರ್ದಿಷ್ಟ ಸಮಸ್ಯೆಗೆ ಪರಿಹಾರ ಕೊಡೋಕೆ ಪ್ರಯತ್ನಿಸ್ತಿದೆ.
ಇದು ಕೇವಲ ಟೆಕ್ ಗೀಕ್ಗಳಿಗೆ ಸೀಮಿತವಾಗಿಲ್ಲ. ಈಗ ಟೆಸ್ಲಾದಂಥ ದೈತ್ಯ ಕಂಪನಿಗಳು ಕೂಡ ತಮ್ಮ ಬ್ಯಾಲೆನ್ಸ್ ಶೀಟ್ನಲ್ಲಿ ಬಿಟ್ಕಾಯಿನ್ ಇಟ್ಕೊಂಡಿವೆ. ಅಷ್ಟೇ ಅಲ್ಲ, ಅಮೆರಿಕಾದಲ್ಲಿ ಈಗ ಸಾಮಾನ್ಯ ಜನರು ಕೂಡ ಸ್ಟಾಕ್ ಮಾರ್ಕೆಟ್ ಮೂಲಕ ಬಿಟ್ಕಾಯಿನ್ ಇಟಿಎಫ್ಗಳನ್ನ ಸುಲಭವಾಗಿ ಖರೀದಿಸಬಹುದು. ಈ ಪಯಣ ನೋಡಿ, 10 ವರ್ಷಗಳ ಹಿಂದೆ 10,000 ಬಿಟ್ಕಾಯಿನ್ಗೆ ಎರಡು ಪಿಜ್ಜಾ ಸಿಕ್ತಿತ್ತು. ಇವತ್ತು ಅದೇ 10,000 ಬಿಟ್ಕಾಯಿನ್ ಬೆಲೆ ಸಾವಿರಾರು ಕೋಟಿ ರೂಪಾಯಿ. ಒಂದು ಸಣ್ಣ ಐಡಿಯಾದಿಂದ ಶುರುವಾಗಿ ಒಂದು ದೇಶದ ಅಧಿಕೃತ ಕರೆನ್ಸಿಯಾಗುವವರೆಗೆ ಇದೊಂದು ಅದ್ಭುತ ಪಯಣ ಅಲ್ವಾ?
ಸರಿ, ಇದೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡಿದಾಗ ನಮಗೇನು ಕಾಣಿಸುತ್ತೆ? ಬಿಟ್ಕಾಯಿನ್ನ ನಿಜವಾದ ಪಾತ್ರ ಏನು? ಇದರ ಭವಿಷ್ಯ ಏನು? ಬನ್ನಿ, ಕೊನೆಯದಾಗಿ ಈ ದೊಡ್ಡ ಪ್ರಶ್ನೆಗಳ ಬಗ್ಗೆ ಯೋಚಿಸೋಣ.
ಬಿಟ್ಕಾಯಿನ್ ಅಂದ ತಕ್ಷಣ ಈ ನಾಲ್ಕು ವಿಷಯಗಳು ನೆನ್ಪಲ್ಲಿರ್ಲಿ. 1, ಯಾರ ನಿಯಂತ್ರಣವೂ ಇಲ್ಲ. 2, ಇದರ ಸಂಖ್ಯೆ ಸೀಮಿತ. 3, ಇದು ನೇರವಾಗಿ ವ್ಯಕ್ತಿಯಿಂದ ವ್ಯಕ್ತಿಗೆ ಹೋಗತ್ತೆ. 4, ಇದು ಜಗತ್ತಿನ ಯಾವುದೇ ಮೂಲೆಗೆ ದಿನದ 24 ಗಂಟೆಯೂ ಕೆಲ್ಸ ಮಾಡತ್ತೆ. ಈ ನಾಲ್ಕು ಅಂಶಗಳೇ ಇದನ್ನ ಇಷ್ಟು ಶಕ್ತಿಯುತವಾಗಿ ಮಾಡಿರೋದು. ಹಾಗಾದ್ರೆ ಕೊನೆಯದಾಗಿ ಈ ಪ್ರಶ್ನೆ ಉಳಿಯುತ್ತೆ: ಬಿಟ್ಕಾಯಿನ್ ಕೇವಲ ಒಂದು ಹೊಸ ಹೂಡಿಕೆಯ ಅವಕಾಶನಾ, ಅಥವಾ ಇಂಟರ್ನೆಟ್ ಹೇಗೆ ಮಾಹಿತಿಯ ಜಗತ್ತನ್ನ ಬದಲಾಯಿಸಿತೋ ಹಾಗೆ ಬಿಟ್ಕಾಯಿನ್ ಹಣಕಾಸಿನ ಜಗತ್ತನ್ನ ಬದಲಾಯಿಸುತ್ತಾ? ಉತ್ತರ ಇನ್ನೂ ಪೂರ್ತಿಯಾಗಿ ಬರೆದಿಲ್ಲ ಮತ್ತು ಆ ಕತೆಯ ಭಾಗವಾಗಿ ನಾವೆಲ್ಲ ಇದ್ದೀವಿ. ಕಾದು ನೋಡೋಣ.